ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು 3ನೇ ತರಗತಿಯ ಗಣಿತ ಅಧ್ಯಾಯ 3 ಸಂಕಲನ ಅಭ್ಯಾಸ 3.1 ಬಿಡಿಸೋಣ. ಇಲ್ಲಿ ನಾವು ರಿವಿಷನ್ ಎಕ್ಸಸೈಸನ್ನು ನೋಡೋಣ. ಪ್ರಶ್ನೆ 1, ಎಷ್ಟು ಬಾಳೆಗೊನೆಗಳು? ಒಬ್ಬ ರೈತ ತನ್ನ ತೋಟದಲ್ಲಿ ಕಳೆದ ವರ್ಷ 264 ಬಾಳೆಗೊನೆಗಳನ್ನು ಹಾಗೂ ಈ ವರ್ಷ 123 ಬಾಳೆಗೊನೆಗಳನ್ನು ಬೆಳೆದಿದ್ದಾನೆ. ಹಾಗಾದರೆ ಆ ರೈತ ಬೆಳೆದಿರುವ ಒಟ್ಟು ಬಾಳೆಗೊನೆಗಳೆಷ್ಟು? ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಮಾಡೋಣ, ಉತ್ತರವನ್ನು ನೋಡೋಣ. ಕಳೆದ ವರ್ಷ ಬೆಳೆದ ಬಾಳೆಗೊನೆಗಳು 264, ಈ ವರ್ಷ ಬೆಳೆದ ಬಾಳೆಗೊನೆಗಳು 123. 264 ಪ್ಲಸ್ 123 ಇದರ ಮೊತ್ತ 400ಕ್ಕಿಂತ ಹೆಚ್ಚು ಅಥವಾ ಕಡಿಮೆಯೋ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಈಗ ಉತ್ತರ ಕಂಡು ಹಿಡಿ. ಇಲ್ಲಿ ಕಳೆದ ವರ್ಷ ಬೆಳೆದ ಬಾಳೆಗೊನೆಗಳು 264, ಬಿಡಿ ಸ್ಥಾನದಲ್ಲಿ 4, ಹತ್ತರ ಸ್ಥಾನದಲ್ಲಿ 6, ನೂರರ ಸ್ಥಾನದಲ್ಲಿ 2 ಬರೆದಿದ್ದಾರೆ. ಈ ವರ್ಷ ಬೆಳೆದ ಬಾಳೆಗೊನೆಗಳು 123, ಬಿಡಿ ಸ್ಥಾನದಲ್ಲಿ 3, ಹತ್ತರ ಸ್ಥಾನದಲ್ಲಿ 2, ನೂರರ ಸ್ಥಾನದಲ್ಲಿ 1. ಇಲ್ಲಿ ಒಟ್ಟು ಉತ್ತರ ನಮ್ಮದು ಎಷ್ಟು ಬರುತ್ತದೆ ಅನ್ನೋದನ್ನು ನಾವು ಇಲ್ಲಿ ನೋಡೋಣ. 4ರಲ್ಲಿ 3 ಸೇರಿಸಿದರೆ 7, 6ರಲ್ಲಿ 2 ಸೇರಿಸಿದರೆ 8, 2ರಲ್ಲಿ 1 ಸೇರಿಸಿದರೆ 3. ರೈತ ಬೆಳೆದ ಒಟ್ಟು ಬಾಳೆಗೊನೆಗಳು 387. ಇಲ್ಲೇನು ಕೇಳಿದ್ದಾರೆ? 264 ಪ್ಲಸ್ 123 ಇದರ ಮೊತ್ತ 400ಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಅಂತ ಇಲ್ಲಿ ಕೇಳಿದ್ದಾರೆ. ಇಲ್ಲಿ 400ಕ್ಕಿಂತ ಈ ಸಂಖ್ಯೆಯು ಅಂದರೆ ಮೊತ್ತ ಕಡಿಮೆ ಇದೆ. ನೆಕ್ಸ್ಟ್ ಪ್ರಶ್ನೆ 2, ರಜಿಯಾಳ ಬಳಿ 328 ಗೋಲಿಗಳಿವೆ. ಅವಳ ಸ್ನೇಹಿತೆ ಕವನ ಅವಳಿಗೆ 133 ಗೋಲಿಗಳನ್ನು ಉಡುಗೊರೆಯಾಗಿ ನೀಡಿದಳು. ಹಾಗಾದರೆ ಈಗ ರಜಿಯಾಳ ಬಳಿ ಇರುವ ಒಟ್ಟು ಗೋಲಿಗಳೆಷ್ಟು? 328 ಪ್ಲಸ್ 133 is equal to ಎಷ್ಟು? ಮೊತ್ತ 450ಕ್ಕಿಂತ ಹೆಚ್ಚು ಅಥವಾ ಕಡಿಮೆಯೋ? ಇಲ್ಲಿ ನಾವು ಉತ್ತರವನ್ನು ಕಂಡುಹಿಡಿಯೋಣ. ಇಲ್ಲಿ 328 ರಜಿಯಾಳ ಬಳಿ ಇರುವ ಗೋಲಿಗಳು. ಅವಳು ತನ್ನ ಸ್ನೇಹಿತೆಗೆ ಕೊಟ್ಟಿರುವ ಗೋಲಿಗಳು 133. ಈಗ ನಾವೇನು ಮಾಡೋಣ, ಈ 328 ಹಾಗೂ 133ನ್ನು ಕೂಡಿಸ್ಕೋಬೇಕು. 8ರಲ್ಲಿ 3 ಕೂಡಿಸಿದರೆ 11. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 1 ಬರೆಯೋಣ. 2 3 5, 5ರಲ್ಲಿ ಕೈಲ 1 ಸೇರಿಸಿದರೆ 6, 3ರಲ್ಲಿ 1 ಸೇರಿಸಿದರೆ 4. ರಜಿಯಾಳ ಬಳಿ ಇರುವ ಒಟ್ಟು ಗೋಲಿಗಳ ಸಂಖ್ಯೆ 461. ಈ 461 450ಕ್ಕಿಂತ ಹೆಚ್ಚು ಮೊತ್ತ. ಅಭ್ಯಾಸ 3.1. ಈ ಕೆಳಗಿನ ಕಥಾ ಸಮಸ್ಯೆಗಳನ್ನು ಬಿಡಿಸು. ಉತ್ತರ ಕಂಡುಹಿಡಿಯುವ ಮೊದಲು ಮೊತ್ತವನ್ನು ಅಂದಾಜಿಸು. ಪ್ರಶ್ನೆ 1. ಅಶೋಕ ಮತ್ತು ನಿಶ್ಚಿತಾ ಇಬ್ಬರು ಗುಲಾಬಿ ತೋಟಗಳನ್ನು ಬೆಳೆಸಿದ್ದಾರೆ. ಅಶೋಕನ ತೋಟದಲ್ಲಿ 266 ಗುಲಾಬಿ ಹೂಗಳು ಅರಳಿವೆ. ನಿಶ್ಚಿತಾಳ ತೋಟದಲ್ಲಿ 314 ಗುಲಾಬಿ ಹೂಗಳು ಅರಳಿವೆ. ಹಾಗಾದರೆ ಅವರಿಬ್ಬರ ತೋಟದಲ್ಲಿ ಅರಳಿರುವ ಒಟ್ಟು ಹೂಗಳೆಷ್ಟು? ಅಶೋಕನ ತೋಟದಲ್ಲಿನ ಹೂಗಳು 266, ನಿಶ್ಚಿತಾಳ ತೋಟದಲ್ಲಿನ ಹೂಗಳು 314. ಇಲ್ಲಿ ನಾವು ಈ ಅಶೋಕ ಹಾಗೂ ನಿಶ್ಚಿತಾಳ ತೋಟದಲ್ಲಿರುವ ಹೂಗಳನ್ನು ಕೂಡಿಸ್ಕೊಳ್ಳೋಣ. 6ರಲ್ಲಿ 4 ಕೂಡಿಸಿದರೆ 10. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇಲ್ಲಿ 0 ಬರೆಯೋಣ. 6ರಲ್ಲಿ 1 ಕೂಡಿಸಿದರೆ 7, 7ರಲ್ಲಿ ಕೈಲ 1 ಸೇರಿಸಿದರೆ 8, 2ರಲ್ಲಿ 3 ಸೇರಿಸಿದರೆ 5. ಒಟ್ಟು ಹೂಗಳು 580. ನೆಕ್ಸ್ಟ್ ಪ್ರಶ್ನೆ 2. ಚಲಿಸುತ್ತಿರುವ ರೈಲನ್ನು ಗಮನಿಸು. C1 ಬೋಗಿಯಲ್ಲಿ 116 ಜನ ಪ್ರಯಾಣಿಸುತ್ತಿದ್ದಾರೆ. C3 ಬೋಗಿಯಲ್ಲಿ 130 ಜನ ಪ್ರಯಾಣಿಸುತ್ತಿದ್ದಾರೆ. ಹಾಗಾದರೆ ಎರಡು ಬೋಗಿಗಳಲ್ಲಿ ಪ್ರಯಾಣಿಸುತ್ತಿರುವ ಒಟ್ಟು ಜನರೆಷ್ಟು? ಇಲ್ಲಿ ನಾವು ಬರೆಯೋಣ. C1 ಬೋಗಿಯಲ್ಲಿರುವ ಪ್ರಯಾಣಿಕರು ಎಷ್ಟು? 116 ಜನ. ಇಲ್ಲಿ ನಾವು 116 ಬರೆಯೋಣ. 6 ಬಿಡಿ ಸ್ಥಾನದಲ್ಲಿ, 1 ಹತ್ತರ ಸ್ಥಾನದಲ್ಲಿ, 1 ನೂರರ ಸ್ಥಾನದಲ್ಲಿ. C3 ಬೋಗಿಯಲ್ಲಿರುವ ಪ್ರಯಾಣಿಕರು, C3 ಬೋಗಿಯಲ್ಲಿರುವ ಪ್ರಯಾಣಿಕರು ಎಷ್ಟು? 130. ಇದನ್ನು ಕೂಡ ನಾವು 0ಯನ್ನು ಬಿಡಿ ಸ್ಥಾನದಲ್ಲಿ, 3 ಹತ್ತರ ಸ್ಥಾನದಲ್ಲಿ, 1 ನೂರರ ಸ್ಥಾನದಲ್ಲಿ ಬರೆದಿದ್ದೇವೆ. ಈಗ ಇವನ್ನು ನಾವು ಕೂಡಿಸ್ಕೋಬೇಕು. 6ರಲ್ಲಿ 0 ಕೂಡಿಸಿದರೆ 6, 1ರಲ್ಲಿ 3 ಕೂಡಿಸಿದರೆ 4, 1ರಲ್ಲಿ 1 ಕೂಡಿಸಿದರೆ 2. ಒಟ್ಟು ಪ್ರಯಾಣಿಕರು 246. ಪ್ರಶ್ನೆ 3. ಶಿಕ್ಷಕರೊಬ್ಬರು ತಮ್ಮ ಶಾಲೆಯಲ್ಲಿ ಹಾಡುವ ಮತ್ತು ಚಿತ್ರ ಬಿಡಿಸುವ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿದ್ದಾರೆ. ವಿದ್ಯಾರ್ಥಿಗಳು ಹಾಡುವವರು, ಚಿತ್ರ ಬಿಡಿಸುವವರು. ಇಲ್ಲಿ ಹಾಡುವವರು ಹುಡುಗರು 112, ಹುಡುಗಿಯರು 121. ಚಿತ್ರ ಬಿಡಿಸುವವರು ಹುಡುಗರು 284, ಹುಡುಗಿಯರು 248. ಇಲ್ಲಿ ನಾವು ಹಾಡುವವರು ಹುಡುಗರು ಹಾಗೂ ಹುಡುಗಿಯರನ್ನು ಇಲ್ಲಿ ಕೂಡಿಸ್ಕೊಳ್ಳೋಣ. 2ರಲ್ಲಿ 1 ಸೇರಿಸಿದರೆ 3, 1ರಲ್ಲಿ 2 ಸೇರಿಸಿದರೆ 3, 1ರಲ್ಲಿ 1 ಸೇರಿಸಿದರೆ 2.
4ರಲ್ಲಿ 8 ಸೇರಿಸಿದರೆ 12, ಇಲ್ಲಿ ಒಂದು ಕೈಲ, ಇಲ್ಲಿ 2. 8ರಲ್ಲಿ 4 ಸೇರಿಸಿದರೆ 12, 12ರಲ್ಲಿ ಕೈಲ 1 ಸೇರಿಸಿದರೆ 13. ಇಲ್ಲಿ ಒಂದು ಕೈಲವನ್ನು ಕೊಟ್ಟು ಇಲ್ಲಿ 3 ಬರೆಯೋಣ. 2ರಲ್ಲಿ 2 ಸೇರಿಸಿದರೆ 4, 4ರಲ್ಲಿ ಕೈಲ 1 ಸೇರಿಸಿದರೆ 5. ಇಲ್ಲಿ ನಾವು ಏನು ಮಾಡೋಣ, ಒಟ್ಟು ಇದು 233 ಹಾಗೂ 532 ನಾವು ಕೂಡಿಸಿಕೊಂಡು ಇಲ್ಲಿ ಒಟ್ಟು ಉತ್ತರವನ್ನು ಬರೆಯೋಣ. ಇಲ್ಲಿ ನಾವು ಒಟ್ಟು ಹಾಡುವವರು 233 ಹಾಗೂ ಚಿತ್ರ ಬಿಡಿಸುವವರು ಒಟ್ಟು 532 ಇಲ್ಲಿ ಕೂಡಿಸಿಕೊಳ್ಳೋಣ. 3ರಲ್ಲಿ 2 ಕೂಡಿಸಿದರೆ 5, 3ರಲ್ಲಿ 3 ಕೂಡಿಸಿದರೆ 6, 2ರಲ್ಲಿ 5 ಸೇರಿಸಿದರೆ 7, ಒಟ್ಟು 765. ಕಂಡು ಹಿಡಿ. ಹಾಡುವ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ ಎಷ್ಟು? 233. ಶಾಲೆಯಲ್ಲಿ ಚಿತ್ರ ಬಿಡಿಸುವ ವಿದ್ಯಾರ್ಥಿಗಳ ಒಟ್ಟು ಸಂಖ್ಯೆ 532. ಶಾಲೆಯಲ್ಲಿ ಹಾಡುವ ಮತ್ತು ಚಿತ್ರ ಬಿಡಿಸುವ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ 765. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.